ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಸಿದ್ದರಾಮಯ್ಯ ಅವರ ವಿಧಾನಸೌಧದ ಅಧಿಕೃತ ಕಚೇರಿಯಿಂದ ಸಿಎಂ ಆಫೀಸ್ನಿಂದ ಅಚ್ಚರಿಯ ಸುದ್ದಿಯೊಂದು ಈಗ ಹೊರಗಡೆ ಬಂದಿದೆ. ಈ ಅಚ್ಚರಿಯ ಸುದ್ದಿ ಅದು ಕೂಡ ಎಂತಹ ಟೈಮ್ನಲ್ಲಿ ಬಂದಿದೆ ಅನ್ನೋದನ್ನು ಗಮನಿಸಿ. Sathish Jarkiholi ಅವರು ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಭೇಟಿ ಮಾಡಿ ಬಂದಂತಹ ಸಮಯದಲ್ಲಿ ಮತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆಗುತ್ತಾರೆ ಅನ್ನುವಂತಹ ಚರ್ಚೆ ಶುರುವಾದಂತಹ ಸಮಯದಲ್ಲಿ ಈ ಒಂದು ಅಚ್ಚರಿಯ ಸುದ್ದಿ ರಾಜ್ಯ ಸರ್ಕಾರದಲ್ಲಿ ಸಂಚಲನವನ್ನು ಉಂಟು ಮಾಡ್ತಾ ಇದೆ. ಅದರ ಜೊತೆಗೆ ಮುಂದಿನ ಸಿಎಂ ಆಗಬೇಕು ಅಂತ ಆಸೆ ಇಟ್ಟುಕೊಂಡಂತಹ Dk Shivakumar ಅವರಿಗೆ ಬಿಗ್ ಶಾಕ್ ಈಗ ಎದುರಾಗಿದೆ. ಹಾಗಾದರೆ ಗೆಳೆಯರೆ, ರಾಜ್ಯ ಕೈಪಾಳೆಯದಲ್ಲಿ ಏನೆಲ್ಲ ಆಗ್ತಾ ಇದೆ ಮತ್ತು ಮುಖ್ಯಮಂತ್ರಿ ಕಚೇರಿಯಿಂದ ಬಂದಿರುವಂತಹ ಆ ಅಚ್ಚರಿಯ ಸುದ್ದಿಯಾದರೂ ಏನು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಕಳೆದ 4-5 ದಿನಗಳಿಂದ ರಾಜ್ಯ ರಾಜಕೀಯದಲ್ಲಿ ಚಟುವಟಿಕೆಗಳು ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕೂಡ ರಾಜ್ಯ ಕಾಂಗ್ರೆಸ್ನಲ್ಲಿ ಚಟುವಟಿಕೆಗಳು ಹೆಚ್ಚಾಗ್ತಾ ಇದೆ. ರಾಜ್ಯ ಕಾಂಗ್ರೆಸ್ನ ಪ್ರಭಾವಿ ನಾಯಕರು ಮತ್ತು ಮುಖ್ಯಮಂತ್ರಿ ಕುರ್ಚಿಯ ಆಕಾಂಕ್ಷಿಗಳು ಆಗಿರುವಂತಹ ಒಂದಷ್ಟು ನಾಯಕರು ಗುಪ್ತವಾಗಿ ಸಭೆಯನ್ನ ಮಾಡ್ತಾ ಇರೋದು, ಅದರ ಜೊತೆ ಜೊತೆಗೆ ಮುಖ್ಯಮಂತ್ರಿ ಕುರ್ಚಿಯ ಪ್ರಮುಖ ಆಕಾಂಕ್ಷಿಯಾಗಿರುವಂತಹ Sathish Jarkiholi ಅವರು ದಿಢೀರಂತ ದೆಹಲಿಗೆ ಹೋಗಿ AICC ಅಧ್ಯಕ್ಷರು ಮತ್ತು KC Venugopal ಅವರನ್ನ ನೇರವಾಗಿ ಹೋಗಿ ಭೇಟಿ ಮಾಡಿ ಬಂದಿರುವಂತಹ ಸಮಯದಲ್ಲಿ ಇವತ್ತು ಮುಖ್ಯಮಂತ್ರಿ ಕಚೇರಿಯಿಂದ ಬಂದಿರುವಂತಹ ಈ ಅಧಿಕೃತ ಒಂದು ಸುದ್ದಿ ಏನಿದೆಯಲ್ಲ, ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರ ಮುಖ್ಯಮಂತ್ರಿಯ ಆಡಳಿತದ ಸಮಯ ಮುಗಿತಾ ಬಂದಿದೆ ಅನ್ನೋದರ ಅತಿದೊಡ್ಡ ಮುನ್ಸೂಚನೆಯನ್ನು ಕೊಡ್ತಾ ಇದೆ. ಹಾಗಾದರೆ ಏನದು ಸುದ್ದಿ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಸಿದ್ದರಾಮಯ್ಯ ಅವರ ಆಫೀಸ್ನಿಂದ ಅಧಿಕೃತವಾಗಿ ಮಾಧ್ಯಮಗಳಿಗೆ ಬಂದಿರುವಂತಹ ಸುದ್ದಿ ಏನು ಅಂದರೆ, ಸಿದ್ದರಾಮಯ್ಯ ಅವರು ಹಳೆಯ ಪೆಂಡಿಂಗ್ ಫೈಲ್ಗಳಿಗೆ ಅರ್ಜೆಂಟಾಗಿ ಸಹಿ ಹಾಕ್ತಾ ಇದ್ದಾರಂತೆ. ಅದರ ಜೊತೆಗೆ ಒಂದಷ್ಟು ಇಂಪಾರ್ಟೆಂಟ್ ಅನ್ನುವಂತಹ ಕೆಲವು ಫೈಲ್ಗಳು, ಕೆಲವು ಕಾಂಟ್ರಾಕ್ಟ್ ಫೈಲ್ಗಳು ಮತ್ತು ಕೆಲವು ಯೋಜನೆಯ ಫೈಲ್ಗಳಿಗೂ ಕೂಡ ಸಿದ್ದರಾಮಯ್ಯ ಅವರು ಈಗ ಅರ್ಜೆಂಟಾಗಿ ಸಹಿ ಹಾಕ್ತಾ ಇದ್ದಾರೆ. ಅದರ ಜೊತೆಗೆ ಕೆಲವು ಇಂಪಾರ್ಟೆಂಟ್ ವರ್ಗಾವಣೆಯನ್ನು ಕೂಡ ಬಹಳಷ್ಟು ಅರ್ಜೆಂಟಾಗಿ ಸಿದ್ದರಾಮಯ್ಯ ಅವರು ಮಾಡ್ತಾ ಇದ್ದಾರೆ ಅನ್ನುವಂತಹ ಸುದ್ದಿ ಮಾಧ್ಯಮಗಳಿಗೆ ಸಿಕ್ಕಿದೆ. ಅದು ಕೂಡ ಅಧಿಕೃತವಾಗಿ ಸಿಎಂ ಆಫೀಸ್ನಿಂದ. ಈ ಸುದ್ದಿ ಬಂದಂತಹ ಬೆನ್ನಲ್ಲೇ ರಾಜ್ಯದಲ್ಲಿ ಇನ್ನು ಸಿದ್ದರಾಮಯ್ಯ ಅವರ ಒಂದು ಆಡಳಿತದ ಸಮಯ ಮುಗೀತಾ ಬಂತು ಅನ್ನೋದರ ಒಂದು ಅತಿದೊಡ್ಡ ಮುನ್ಸೂಚನೆ ಆಗ್ತಾ ಇದೆ. ಯಾಕೆ ಈ ವಿಚಾರವನ್ನು ಹೇಳ್ತಾ ಇದ್ದೀನಿ ಅಂದರೆ, ಒಂದು ಕಡೆ ಸಿದ್ದರಾಮಯ್ಯ ಅವರು ಅರ್ಜೆಂಟ್ನಲ್ಲಿ ಒಂದಷ್ಟು ಇಂಪಾರ್ಟೆಂಟ್ ಕೆಲಸಗಳನ್ನು ಬಹಳ ಬೇಗ ಮುಗಿಸ್ತಾ ಇದ್ದಾರೆ. ಅದರ ಜೊತೆಗೆ ಮುಂದಿನ ವಾರ ಕಾಂಗ್ರೆಸ್ನ ಹೈಕಮಾಂಡ್ ಕರ್ನಾಟಕಕ್ಕೆ ಬರ್ತಾ ಇದೆ. ಇದರ ಹಿಂದಿನ ವಿಡಿಯೋದಲ್ಲಿ ಕರ್ನಾಟಕಕ್ಕೆ ಬಂದು ಏನೆಲ್ಲ ಆಗತ್ತೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದೆ, ಅಲ್ಲಿ ಹೋಗಿ ನೀವು ನೋಡ್ಬೋದು. ಕಾಂಗ್ರೆಸ್ ಹೈಕಮಾಂಡ್ ರಾಜ್ಯಕ್ಕೆ ಬರ್ತಾ ಇರುವಂತಹ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಇಲ್ಲಿ ಅರ್ಜೆಂಟಾಗಿ ಕೆಲಸಗಳನ್ನು ಮಾಡ್ತಾ ಇರುವಂತಹ ಈ ಎಲ್ಲ ಒಂದು ಅಂಶವನ್ನು ಗಮನಿಸಿದ್ರೆ ಬಹುಶಃ ಮುಂದಿನ ವಾರ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯ ಅವರಿಗೆ ನೀವು ರಾಜೀನಾಮೆಯನ್ನು ಪಡೆದುಕೊಳ್ಳೋದೇ ಬೆಟರ್ ಅಂತ ಹೇಳುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಅದು ಸಿದ್ದರಾಮಯ್ಯ ಅವರಿಗೂ ಕೂಡ ಗೊತ್ತು. ಸೊ ಈಗ ಸಿದ್ದರಾಮಯ್ಯ ಅವರು ಮತ್ತೊಂದು ಗೇಮನ್ನು ಆಡ್ತಾ ಇದ್ದಾರೆ.
ಏನು ಆ ಗೇಮ್ ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಮುಖ್ಯಮಂತ್ರಿ ಒಂದು ಕುರ್ಚಿಯ ಆಕಾಂಕ್ಷಿಯಾಗಿರುವಂತಹ Dk Shivakumar ಅವರು ಈಗಿಂದ ಅಲ್ಲ, 2023ರ ಚುನಾವಣೆ ಗೆದ್ದಾಗಿನಿಂದಲೂ ನಾನೇ CM ಆಗಬೇಕು ಅನ್ನುವಂತಹ ಆಸೆಯನ್ನು ಇಟ್ಕೊಂಡವರು. ಯಾವಾಗ ಸಿದ್ದರಾಮಯ್ಯ ಅವರ MUDA ಹಗರಣ ಬಂತೋ ಆಗ DKಶಿ ಅವರ ಹೆಸರು ಕೂಡ ಕೇಳಿ ಬಂತು. ಆದರೆ ಗೆಳೆಯರೆ, DKಶಿ ಅವರು ಆಗ ಸೈಲೆಂಟ್ ಆಗಿದ್ದರು. ಅದರ ಜೊತೆಗೆ ಒಂದಷ್ಟು ಹೊಸ ಹೊಸ ದಾಳಗಳನ್ನು ಉರುಳಿಸ್ತಾ ಇದ್ರು. ಈಗ DKಶಿಗೆ ಒಂದು ಮುಂದೆ ಯಾವುದೇ ದಾರಿ ಇಲ್ಲ ಅನ್ನೋದರ ಚೆಕ್ಮೇಟನ್ನು ಸಿದ್ದು ಆ್ಯಂಡ್ ಟೀಮ್ ಇಟ್ಟಿದೆ. ಏನು ಆ ಚೆಕ್ಮೇಟ್ ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಮೊನ್ನೆ Sathish Jarkiholi ಅವರು ದೆಹಲಿಗೆ ಹೋಗಿ AICC ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಮತ್ತು KC Venugopal ಅವರನ್ನ ಭೇಟಿಯಾಗಿ ಬಂದ್ರಲ್ಲ, ಆ ಭೇಟಿಯ ಹಿಂದಿನ ಮಾಸ್ಟರ್ ಮೈಂಡೇ ಸಿದ್ದರಾಮಯ್ಯ ಅವರಂತೆ. ಸ್ವತಃ ಸಿದ್ದರಾಮಯ್ಯ ಅವರೇ Sathish Jarkiholi ಅವರನ್ನ ದೆಹಲಿಗೆ ಕಳುಹಿಸಿದ್ದು. ಸಿದ್ದರಾಮಯ್ಯ ಅವರು ದೆಹಲಿಗೆ Sathish Jarkiholi ಅವರನ್ನ ಯಾಕೆ ಕಳುಹಿಸಿದ್ದಾರೆ? ಸಿದ್ದರಾಮಯ್ಯ ಅವರು ಒಂದು ಅಚ್ಚರಿಯ ಸಂದೇಶ ಮತ್ತು ಕಠಿಣವಾಗಿರುವಂತಹ ಸಂದೇಶವನ್ನು ಹೈಕಮಾಂಡ್ಗೆ ಮುಟ್ಟಿಸೋಕೆ ಕಳುಹಿಸಿದ್ದಾರೆ. ಏನು ಆ ಕಠಿಣವಾದಂತಹ ಸಂದೇಶ ಅಂದರೆ, ಈಗ ಮುಖ್ಯಮಂತ್ರಿ ಕುರ್ಚಿ ಏನಿದೆಯಲ್ಲ ಅದು ದಲಿತ ಸಮುದಾಯಕ್ಕೆ ಕೊಡಬೇಕು, ದಲಿತ ಮುಖ್ಯಮಂತ್ರಿಯೇ ಆಗಬೇಕು, ಅದು ಬಿಟ್ಟು ಬೇರೆಯವರು ಆಗೋ ಹಾಗಿಲ್ಲ ಮತ್ತು ಮೇಲ್ವರ್ಗದ ಜಾತಿಗಳಿಗೆ ಮುಖ್ಯಮಂತ್ರಿ ಒಂದು ಸೀಟನ್ನು ಬಿಟ್ಟು ಕೊಡಬಾರದು, ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಬಾರದು ಅನ್ನುವಂತಹ ಕಠಿಣವಾಗಿರುವಂತಹ ಒಂದು ಸಂದೇಶವನ್ನು ಸ್ವತಃ ಸಿದ್ದರಾಮಯ್ಯ ಅವರೇ Sathish Jarkiholi ಅವರ ಮುಖಾಂತರ ಹೈಕಮಾಂಡ್ಗೆ ಕಳುಹಿಸಿದ್ದಾರೆ. ಯಾವಾಗ Sathish Jarkiholi ಅವರು ಹೈಕಮಾಂಡ್ಗೆ ಹೋಗಿ ಈ ಸಂದೇಶವನ್ನು ಮುಟ್ಟಿಸಿ ವಾಪಸ್ ಬಂದರು, ಅದರ ಬೆನ್ನಲ್ಲೇ ನಡೆದಂತಹ ಮಹತ್ವದ ಬೆಳವಣಿಗೆ ಏನು ಅಂದರೆ, KC Venugopal ಮತ್ತು ಸುರ್ಜೇವಾಲಾ ಅವರ ಒಂದು ಟೀಮ್ ಈಗ ಕರ್ನಾಟಕಕ್ಕೆ ಬರ್ತಾ ಇದೆ. ಸೊ ಯಾಕೆ ಈ ಎಲ್ಲ ಬೆಳವಣಿಗೆಗಳ ಹಿಂದಿನ ಒಂದು ವಿಚಾರವನ್ನು ಗಮನಿಸಿ, CM ಬದಲಾವಣೆ ಆಗೇ ಆಗ್ತಾರೆ ಅನ್ನೋದರ ಒಂದೊಂದೇ ಒಂದೊಂದೇ ಮುನ್ಸೂಚನೆಗಳು ಈಗ ಸಿಗ್ತಾ ಇವೆ. ಈಗ ಸಿಕ್ಕಿರೋದು ಅದೇ, ಸಿದ್ದರಾಮಯ್ಯ ಅವರು ನಾನು ಮುಖ್ಯಮಂತ್ರಿ ಸ್ಥಾನಕ್ಕೆ ನಾನು ರಾಜೀನಾಮೆ ಕೊಡೋದಿಲ್ಲ ಅಂತ ಹಠ ಮಾಡ್ತಾ ಇದ್ದಾರೆ. ಆದರೆ ಕೊಡೋದಿಲ್ಲ ಅಂತ ಹಠ ಮಾಡ್ತಾ ಇದ್ರು ಕೂಡ ಮತ್ತು ಮಾಧ್ಯಮಗಳ ಮುಂದೆ ಭಾಷಣದಲ್ಲಿ ನಾನ್ಯಾಕೆ ರಾಜೀನಾಮೆ ಕೊಡಲಿ ಅಂತ ರಾಜಾರೋಷವಾಗಿ ಮಾತನಾಡ್ತಾ ಇದ್ದಾರೆ. ಆದರೆ ಅವರಿಗೆ ಒಳಗಡೆ ದೊಡ್ಡ ಟೆನ್ಷನ್ನೇ ಇದೆ. ಅವರಿಗೆ ಗೊತ್ತು ಮುಂದಿನ ವಾರದಲ್ಲಿ ಏನಾಗುತ್ತೋ ಏನೋ ಗೊತ್ತಿಲ್ಲ ಅನ್ನೋದು. ಸೊ ಹಾಗಾಗಿ ಒಂದಷ್ಟು ತಾವು ಕೂಡ ಸೇಫ್ ಗೇಮ್ ಆಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಅದು ಏನು ಅಂದರೆ, ಒಂದು ವಿಚಾರ, Dk Shivakumar ಅವರು ಏನಾದರೂ CM ಆಗಿಬಿಟ್ರೆ ಸಿದ್ದರಾಮಯ್ಯ ಅವರು ಕಂಪ್ಲೀಟಾಗಿ ಕರ್ನಾಟಕದ ಒಂದು ರಾಜ್ಯ ಕಾಂಗ್ರೆಸ್ನಲ್ಲಿ ಏನು ಹಿಡಿತಾ ಇದೆಯಲ್ಲ ಅದೆಲ್ಲವನ್ನ ಕಳೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಹಾಗಾಗಿ ಸಿದ್ದರಾಮಯ್ಯ ಅವರು ಅದನ್ನು ಬಿಡೋದಕ್ಕೆ ಇಷ್ಟ ಇಲ್ಲ. ಸೊ ಅದಕ್ಕೆ ಅವರು Sathish Jarkiholi ಅವರ ಮುಖಾಂತರವಾಗಿ ದಲಿತ CM ಆಗಬೇಕು ಅಂತ ಹೇಳಿದ್ದಾರೆ. ದಲಿತ CM ಆಗಬೇಕು ಅಂತ ಯಾಕೆ ಹೇಳಿದ್ದು? ಇಲ್ಲಿಯೂ ಕೂಡ ಒಂದು ಲಾಜಿಕ್ಕು ಮತ್ತು ಸಿದ್ದರಾಮಯ್ಯ ಅವರ ಮಾಸ್ಟರ್ ಪ್ಲಾನ್ ಇದೆ. ಏನು ಆ ಮಾಸ್ಟರ್ ಪ್ಲಾನ್ ಅಂದರೆ, ಒಂದು, Sathish Jarkiholi ಅವರು ಕೂಡ ST ಸಮುದಾಯಕ್ಕೆ ಸೇರಿದವರು, ಅವರಿಗೆ CM ಪಟ್ಟವನ್ನು ಕೊಡಬೇಕು. ಅವರಿಗೆ ಕೊಟ್ಟರೆ ಏನಾಗುತ್ತೆ, ಮುಂದೆ ಸಿದ್ದರಾಮಯ್ಯ ಅವರು ಏನಾದರೂ ಈ ಎಲ್ಲ ಕೇಸನ್ನು ಕ್ಲೀನ್ ಚಿಟ್ ಮುಗಿಸ್ಕೊಂಡು ಬಂದರೆ Sathish Jarkiholi ಅವರು ಸಿದ್ದರಾಮಯ್ಯ ಅವರಿಗೆ ಸೀಟನ್ನು ವಾಪಸ್ ಬಿಟ್ಕೊಡ್ತಾರೆ. ಇನ್ನು ಪರಮೇಶ್ವರ್ ಅವರು ಕೂಡ ಸಿದ್ದರಾಮಯ್ಯ ಅವರ ಆಪ್ತರು. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಖರ್ಗೆ ಅವರ ಹೆಸರನ್ನು ಹೇಳ್ತಾ ಇದೆ, ಅದು ಗೊತ್ತಿಲ್ಲ, ಕಾದು ನೋಡಬೇಕು. ಈಗ ಸಿದ್ದರಾಮಯ್ಯ ಅವರು ಮತ್ತೊಂದು ಸೇಫ್ ಗೇಮ್ ಆಡಿದ್ದಾರೆ. ಏನು ಆ ಸೇಫ್ ಗೇಮ್ ಅಂದರೆ, ಈಗ ಜಾತಿ ಗಣತಿಯ ವರದಿ ಏನಿದೆಯಲ್ಲ ಅದನ್ನು ತಾವು CM ಸೀಟಿಂದ ಕೆಳಗಡೆ ಇಳಿಯೋದ್ರೊಳಗಡೆ ಅದನ್ನು ಬಹಿರಂಗ ಮಾಡೋದು. ಆ ವರದಿ ಗುಪ್ತವಾಗಿಯೇ ಇದೆ. ಅದನ್ನು ಬಹಿರಂಗ ಮಾಡಿದ್ರೆ ಸಿದ್ದರಾಮಯ್ಯ ಅವರಿಗೆ ಇರುವಂತಹ ಆ ಅಹಿಂದ ಬೆಂಬಲ ಏನಿದೆಯಲ್ಲ ಅದೆಲ್ಲವೂ ಕೂಡ ಒಂದು ಶೆಲ್ಟರ್ ಆಗುವ ರೀತಿಯಾಗಿ ಕಾಣಿಸ್ತಾ ಇದೆ. ಅದೆಲ್ಲವೂ ಕೂಡ ಒಂದು ರಕ್ಷಾ ಕವಚ ಆಗಿ ಸಿದ್ದರಾಮಯ್ಯ ಅವರ ಜೊತೆಗೆ ನಿಲ್ಲತ್ತೆ. ಸೊ ಇದು ದೊಡ್ಡದಾಗಿರುವಂತಹ ಒಂದು ಕೋಲಾಹಲವನ್ನು ಕೂಡ ಸೃಷ್ಟಿ ಮಾಡುತ್ತೆ. ವಿಪಕ್ಷಗಳು ಈಗ ಜಾತಿ ಗಣತಿಯ ಒಂದು ವರದಿಯನ್ನು ಬಹಿರಂಗ ಮಾಡಬಾರ್ದು ಅನ್ನುವಂತಹ ವಿಚಾರವನ್ನು ದೊಡ್ಡ ಮಟ್ಟದಲ್ಲಿ ತಡೆ ಹಿಡಿದಿದ್ದಾರೆ. ಈಗ ಸಿದ್ದರಾಮಯ್ಯ ಅವರೇನಾದರೂ ಜಾತಿ ಗಣತಿಯ ವಿಚಾರವನ್ನು ಬಹಿರಂಗ ಮಾಡಿಬಿಟ್ರೆ, ಆ ವರದಿಯನ್ನು ಬಹಿರಂಗ ಮಾಡಿಬಿಟ್ರೆ ಸಿದ್ದರಾಮಯ್ಯ ಅವರಿಗೆ ದೊಡ್ಡ ಬಲ ಬಂದಂಗಾಗತ್ತೆ. ಅದು ಕೂಡ ಅವರು ಅಕ್ಟೋಬರ್ 10ನೇ ತಾರೀಕು ಅದರ ಬಗ್ಗೆ ಒಂದು ಕ್ಯಾಬಿನೆಟ್ ಮೀಟಿಂಗ್ ಕರೆದಿದ್ದಾರೆ. ಆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಜಾತಿ ಗಣತಿಯ ವರದಿಯನ್ನು ಬಹಿರಂಗಪಡಿಸೋದಾಗಿಯೂ ಕೂಡ ಈಗ ಪ್ಲಾನಿಂಗ್ಗಳು ನಡೀತಾ ಇದೆ. ಅದು ಯಾವ ರೀತಿ ಆಗುತ್ತೆ ಅಂದರೆ, ಸಿದ್ದರಾಮಯ್ಯ ಅವರೇ ಇರಲಿ ಅಂತ ಅಹಿಂದ ಬಲ ಬರುತ್ತೆ, ಸಿದ್ದರಾಮಯ್ಯ ಅವ್ರನ್ನ ಬದಲಾಯಿಸಬಾರ್ದು ಅನ್ನುವಂತಹ ಒಂದು ವಿಚಾರ ದೊಡ್ಡ ಮಟ್ಟದಲ್ಲಿ ಆಗ ಚರ್ಚೆ ಆಗುತ್ತೆ. ಅದರ ಜೊತೆಗೆ ಯಾವಾಗ ಜಾತಿ ಗಣತಿಯ ವಿಚಾರ ಅಥವಾ ಜಾತಿ ಗಣತಿಯ ವರದಿ ಏನಾದರೂ ಬಹಿರಂಗ ಆಯಿತು ಅಂದರೆ ರಾಜ್ಯದಲ್ಲಿ ಅದು ಒಂದು ದೊಡ್ಡ ಕೋಲಾಹಲ ಸೃಷ್ಟಿಯಾಗಿ ಈ MUDA ಹಗರಣ ಏನಿದೆಯಲ್ಲ ಅದು ತೆರೆಯ ಮರೆಗೆ ಸರಿಯತ್ತೆ. ಇದು ಸಿದ್ದರಾಮಯ್ಯ ಅವರ ಸದ್ಯದ ಪರಿಸ್ಥಿತಿ. ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ ಗೆಳೆಯರೆ. ಅಕ್ಟೋಬರ್ 10ನೇ ತಾರೀಕು ಸಿದ್ದರಾಮಯ್ಯ ಅವರು ಜಾತಿ ಗಣತಿಯ ವರದಿಯನ್ನು ಬಹಿರಂಗ ಮಾಡ್ತಾರ. ಅದರ ಜೊತೆಗೆ ಸಿದ್ದರಾಮಯ್ಯ ಅವರು ಬಹಳ ಅರ್ಜೆಂಟಾಗಿ ಈಗ ಎಲ್ಲ ಒಂದು ಫೈಲ್ಗಳಿಗೆ ಸಹಿ ಹಾಕ್ತಾ ಇರೋದು ನೋಡಿದ್ರೆ ಸಿದ್ದರಾಮಯ್ಯ ಅವರ ಮುಖ್ಯಮಂತ್ರಿಯ ಆಡಳಿತದ ಅವಧಿ ಇನ್ನೇನು ಕೊನೆಯ ಹಂತದಲ್ಲಿದೆ ಅನ್ನುವಂತಹ ಒಂದಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.